ನಮ್ಮ ಮನೇಲಿ ಇವತ್ತು ಮುಡುಕುತೊರೆ ಹಬ್ಬಕ್ಕೆ ಮನೆ ಕ್ಲೀನಿಂಗ್ ಜೋರಾಗೆ ನಡೀತಾ ಇದೆ. ನೀವೇ ನೋಡ್ತಾ ಇದ್ದೀರಾ. ಫಸ್ಟ್ ಅಡುಗೆ ಮನೆ ಪಾತ್ರೆ ಎಲ್ಲ ಹೊರಗಡೆ ಹಾಕಿದ್ದಾರೆ ನೋಡಿ, ಎಲ್ಲ ಈ ರೀತಿ ಇಟ್ಟಿದ್ದಾರೆ. ನಮ್ಮ ಹಾಸಿಗೆನೂ ಕೂಡ ಒಂದು ಮೂಲೆಯಲ್ಲಿ ತಂದು ಇಟ್ಟಿದ್ದಾರೆ. ಎಲ್ಲ ನೀಟಾಗಿ ಸುತ್ತಿ ಒಂದು ದಾರ ಹಾಕಿ ಕಟ್ಟಿ ಅದನ್ನ ತಗೊಂಡು ಬಂದು ಈಚೆ ತಂದು ಇಟ್ಟಿದ್ದಾರೆ. ಇಲ್ಲಿ ಮೇಲ್ಗಡೆ ಇರೋ ಪಾತ್ರೆಗಳೆಲ್ಲ ಇಳ್ಕೋಕ್ಕೆ ಅಥವಾ ಸಾಮಾನೆಲ್ಲ ಇಳ್ಕೋಕ್ಕೆ ಅಂತ ಹೇಳ್ಬಿಟ್ಟು ನಮ್ಮಣ್ಣ ಚೇರ್ನ ಎತ್ಕೊಂಡು ಹೋಗ್ತಿದ್ದಾನೆ ನಮ್ಮ ಅಮ್ಮಂಗೆ ಹೆಲ್ಪ್ ಮಾಡೋಕ್ಕೆ ಅಂತ. ನೋಡಿ, ಎಲ್ಲ ಪಾತ್ರೆ ಎಲ್ಲ ಯಾವ ಥರ ಈಚೆ ಇಟ್ಟಿದ್ದೀವಿ ತೊಗೊಂಡು ಬಂದು ಅಂತ. ಪಾಪ ಅವನು ರೂಮಿಗೆ ತೊಗೊಂಡು ಹೋಗೋಕ್ಕೆ ಚೇರ್ನ ಅಡುಗೆ ಮನೆಗೆ ತೊಗೊಂಡು ಹೋಗ್ತಾ ಇದ್ದಾನೆ ಗೊತ್ತಿಲ್ಲದೆ. ಅದೇ ಒಂದು ಕಾಮಿಡಿ. ನಾನು ವೀಡಿಯೋ ಮಾಡ್ಕೋತಾ ಇದ್ದೀನಿ, ಹಾಗೆ ಪಾಪು ಇಲ್ಲಿ ಅಳ್ತಾ ಇದ್ದಾಳೆ. ಹೋಗಿ ವೀಡಿಯೋ ಮಾಡೋದು ಬಿಟ್ಟು ಪಾಪು ನೋಡ್ಕೋಗು ಅಂತ ನಾನು ನಮ್ಮಮ್ಮ ನಮ್ಮ ಅಣ್ಣ ಇಬ್ಬರು ನನಗೆ ಬೈತಾ ಇದ್ದಾರೆ. ಏನಾದರೂ ಅಂದ್ಕೊಳ್ಳಿ, ನಾನು ವೀಡಿಯೋ ಮಾಡೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಇವ್ರು ನೋಡಿ ಒಂದೊಂದಾಗಿ ಮೇಲ್ಗಡೆ ಇರೋ ವಸ್ತುಗಳನ್ನೆಲ್ಲ ಕೆಳಗಡೆಗೆ ಇಳಿಕ್ತಾವ್ರೆ. ಹಾಗೆ ನೀನು ಹೋಗಿ ನೋಡ್ಕೊ ನೋಡ್ಕೊ ಅಂತ ನನಗೆ ಬೈತಾವ್ರೆ ಸೈಡಲ್ಲಿ. ಏನಾದರೂ ಬೈಕೊಳ್ಳಿ ಅಂತ ನಾನು ಸುಮ್ಮನೆ ನೋಡ್ಕೊತಾ ಇದ್ದೀನಿ. ನಮ್ಮ ಅಣ್ಣ ನಂದೇನಾದರೂ ಯೂಟ್ಯೂಬಲ್ಲಿ ಹಾಕ್ತು ಅಂದರೆ ನಾನು ನಿನ್ನ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಬೈತವನೆ. ಆದರೂ ಏನಾರ ಮಾಡ್ಕೊಳ್ಳಿ ಅಂದ್ಬಿಟ್ಟು ನಾನು ಹಾಕೇ ಹಾಕ್ತೀನಿ ಅಂತ ಅವನ ಜೊತೆ ಹೇಳ್ತಾ ಇದ್ದೀನಿ. ಈಗ ಮೇಲ್ಗಡೆ ಇರೋ ಪುಟ್ಟ ಮೊರ ಆಳು ಮುಳು ಏನೇನು ಸಾಮಾನುಗಳೆಲ್ಲ ಎಸ್ತವ್ರೆ ಅದೆಲ್ಲ ಕೆಳಗಡೆ ಹಾಕ್ತವ್ರೆ. ನಮ್ಮಮ್ಮ ಅಂತೂ ಇದನ್ನ ಕ್ಲೀನ್ ಮಾಡಿ ಒಂದು ವರ್ಷನೇ ಆಗಿತ್ತೇನೋ, ಈಗೆಲ್ಲ ತೆಗಿತವ್ರೆ. ಇಲ್ಲಿ ನಮ್ಮಮ್ಮ ನನಗೆ ಬೈತವ್ರೆ, ಒಂದು ವರ್ಷ ಎಲ್ಲಾಗಿತ್ತು ಕ್ಲೀನ್ ಮಾಡಿ, ಇವಾಗ ಶಬರಿಮಲೆಗೆ ಹೋಗ್ಬೇಕಾದ್ರೆ ಮಾಡಿದ್ವಲ್ಲ ಮರ್ತೋಯ್ತಾ ನಿಂಗೆ, ಹಂಗೆ ಹಿಂಗೆ ಅಂತ ಉಗಿತವ್ರೆ, ಕ್ಲಾಸ್ ತಗೋತವ್ರೆ ಫುಲ್ಲು. ಆದರೂ ಹಂಗೆ ನಾನು ಮರ್ತೋಗಿದ್ದೆ, ಬೈಸ್ಕೊತಾ ಇದ್ದೀನಿ, ಏನು ಮಾಡೋಕ್ಕಾಗಲ್ಲ. ಇಲ್ಲಿ ನಮ್ಮ ಅಣ್ಣ ಪಾಪ ಮೇಲ್ಗಡೆ ಸರ್ಜ ಎಲ್ಲ ನೀಟಾಗಿ ಎಲ್ಲ ಒರೆಸ್ಕೊಡ್ತಾವನೆ, ಧೂಳೆಲ್ಲ ಇರೋದೆಲ್ಲ ಹೊಡೆದು ಬಟ್ಟೆ ತಗೊಂಡು ಎಲ್ಲ ನೀಟಾಗಿ ಒರೆಸ್ತಾವನೆ. ಗೋಡೆ ಗಿಡೆ ಎಲ್ಲ ನಮ್ಮಮ್ಮ ಒರೆಸ್ಕೊಡು ಅಂತ ಹೇಳ್ತು, ಅದಕ್ಕೆ ಎಲ್ಲ ಒರೆಸ್ಕೊಡ್ತವನೆ. ಇಲ್ಲಿ ನೋಡಿ ಮೇಲೆಲ್ಲ ಇಳ್ಕಿ ಎಲ್ಲ ಮಾಡಿರೋದು. ನನ್ನ ಮಗಳು ಹಂಗೆ ಮಲ್ಕೊಬಿಟ್ಲು, ಅವಳನ್ನು ತಗೊಂಡೋಗಿ ಅಲ್ಲೇ ಜೋಲಿಲಿ ಹಾಕಿ ಮಲಗಿಸಿದ್ದೀನಿ. ಪಾಪ ಅವನ್ನೆಲ್ಲ ಒರೆಸ್ಕೊಡ್ತಾವನೆ, ನಮ್ಮಮ್ಮಂಗೆ ಹೆಲ್ಪ್ ಮಾಡಿಕೊಡ್ತವನೆ. ಯಾರೂ ಇಲ್ಲ ನಮ್ಮಮ್ಮಂಗೆ ಹೆಲ್ಪ್ ಮಾಡಿಕೊಡೋರು, ಅವನಾದರೂ ಮಾಡಿಕೊಡ್ತಾ ಇದ್ದಾನೆ ಪಾಪ. ಅವನಿವತ್ತು ಕೆಲ್ಸಕ್ಕೆ ಹೋಗ್ಬೇಕಿತ್ತು, ಪಾಪ ಕೆಲಸ ಮಾಡ್ಕೊಡೋಕ್ಕೆ ಅಂತಲೇ ಉಳ್ಕೊಂಡಿದ್ದಾನೆ. ನಮ್ಮಮ್ಮಂಗೆ ಹುಷಾರಿರ್ಲಿಲ್ವಲ್ಲ ಅದಕ್ಕೆ ಪಾಪ. ಛೇ, ಅವನ ಹೆಂಡ್ತಿಗೂ ತುಂಬ ಯೂಸ್ ಆಗುತ್ತೆ ಇದರಿಂದ. ಅವನು ಕಟ್ಕೊಳ್ಳೋ ಹೆಂಡ್ತಿಗೆ ತುಂಬಾ ಸುಲಭ ಕೆಲಸದಲ್ಲಿ, ಯಾಕೆಂದರೆ ಇವನು ಎಲ್ಲ ಮಾಡಿಕೊಡ್ತಾನಲ್ಲ ಅದಕ್ಕೆ. ಇವಾಗೆಲ್ಲ ಆಯಿತು, ಇಳಿಯೋಕ್ಕೆ ಟ್ರೈ ಮಾಡ್ತಾ ಇದ್ದಾನೆ. ಇದು ನಮ್ಮ ಮನೇಲಿ ಏಣಿ ಇಲ್ಲದೆ ಇರೋದ್ರಿಂದ ಕಷ್ಟ ಇಳಿಯೋಕ್ಕೆ. ಏಣಿ ಇದೆ, ಅದು ಒಂದು ದೊಡ್ಡ ಏಣಿ, ರೂಮ್ ಒಳಗಡೆ ಆಗಲ್ಲ, ಅದಕ್ಕೆ ಚಿಕ್ಕ ಏಣಿ ಇರಲಿಲ್ಲ. ಅದಕ್ಕೆ ಈ ಥರ ಕಿಟಕಿ ಮೇಲೆ ಕಾಲಿಟ್ಟು ಆಮೇಲೆ ಚೇರ್ ಸಹಾಯದಿಂದ ಕೆಳಗಡೆ ಇಳಿಯೋಕ್ಕೆ ಟ್ರೈ ಮಾಡ್ಕೋತಿದ್ದಾನೆ ಪಾಪ. ಅಂತೂ ಇಂತೂ ಹುಷಾರಾಗಿ ಇಳ್ದ. ಅದೇ ಒಂದು ಭಯ ಆಗಿತ್ತು, ಹಿಂಗೆ ಇಳಿತಾನಪ್ಪ ಅಂತ. ಹತ್ತದೇನೋ ಹತ್ಬಿಟ್ಟ, ಇಳಿಯೋದು ತುಂಬ ಕಷ್ಟ. ನೀವೇ ನೋಡ್ತಾ ಇದ್ದೀರಾ.
ಹಾಗೆ ಇಲ್ಲಿ ನಮ್ಮ ಅಜ್ಜಿ ಪಾತ್ರೆ ಎಲ್ಲ ಬೆಳಕೊಡ್ತೀನಿ ನೀನು ತೊಳ್ಕೊ ಅಂದ್ಬಿಟ್ಟು ಎಲ್ಪ್ ಮಾಡೋಕ್ಕೆ ಎಲ್ಲ ಪಾತ್ರೆಗಳನ್ನೆಲ್ಲ ಈಚೆ ಹಾಕಿರೋದನ್ನೆಲ್ಲ ನಲ್ಲಿ ಹತ್ರ ತಗೊಂಡೋಗಿ ತಗೊಂಡೋಗಿ ಇಡ್ತಾಯಿತ್ತು. ಒಂದೊಂದು ಕೆಡಿಯೋದು ತಗೊಂಡೋಗೋದು, ಪಾಪ ನಮ್ಮ ಅಜ್ಜಿಗೆ ಗೊತ್ತಾಗಲ್ಲ, ಎತ್ಕೊಂಡು ಹೋಗೋದು ಬೇಕಾದರೆ ಎಲ್ಲ ಕೆಡೋಗ್ಬಿಡುತ್ತೆ. ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್.